ಇವತ್ತ ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಲಿ, ನಾವು ಸರ್ಕಾರ ನಡೆಸಿ ತೋರಿಸ್ತೇವೆ. ಕಿಲೋ ಸಕ್ಕರೆ ಆಕತ್ ನಮ್ಮದ. ನಮಗ್ ಸಕ್ಕರೆ ರೊಕ್ಕ ಕೊಡ್ರಿ ಅಂತ ಹೇಳತ್ತಿಲ್ಲ ನಾವು ಅವರಿಗೆ. ಇವು ಅನ್ಯ ಪ್ರಾಡಕ್ಟ್ ಅದಲ್ಲ, ಮೊಲಾಸಿಸ್, ಸ್ಪಿರಿಟ, ಕಾಕುಂಬಿ, ಇದ್ರ ರೊಕ್ಕ ಕೊಡ್ರು ಗೋಮಾಜಿಗೌಡ್ರ. ನೀವು ಸಕ್ಕರೆ ರೊಕ್ಕ ನೀವ ತಿನ್ರಿ, ಪುಕ್ಕಟ ಮಾಡ್ರಿ. ನೀವು ಪುಕ್ಕಟ ಮಾರ್ಕೊರ್ಬೇಕಾರ ಅದನ್ನ ರೈತರಿಗೆ ಕೊಡ್ರಿ. ಇಲೆಕ್ಷನ್ದಾಗ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ತಾರೆ. ಒಂದು ಪಟ್ಟಣ ಪಂಚಾಯತಿ ಎಲೆಕ್ಷನ್ 8 ಲಕ್ಷ 10 ಲಕ್ಷ ರೂಪಾಯಿ, ಗ್ರಾಮ ಪಂಚಾಯತಿ ಎಲೆಕ್ಷನ್ 5 ಲಕ್ಷ 10 ಲಕ್ಷ ರೂಪಾಯಿ ಖರ್ಚು ಮಾಡಿಸ್ತಾರೆ ನಿಮ್ ಕಡೆಯಿಂದ ಅವ್ರ. ಅವ್ರ MLA election ಮಾಡ್ರ ಒಂದ್ ಊರಿಗೆ ಕೋಟಿ ಗಟ್ಟಲೆ ಮಾಡ್ತಿರ್ತಾರ. ಅದ ಕೋಟಿ ರೂಪಾಯಿ ಹೋಗಿ ಕಾಸು ಅಲ್ಲಿ ಕೊಟ್ರ ರೈತರಿಗೆ ಹಂಚ ಅಂತ ಹೇಳಿ ಅವ್ರ ಓಟ್ ಕೇಳಾಕ ಬರೋದು ಬೇಡ, ನಾವ ಅವ್ರನ್ನ ಆರಿಸಿ ಕಳಿಸ್ತೇವ್. ಮನ್ಯಾಗ ಕುಂತ ಆರಿಸ್ಲಿ ಅವ್ರ, ಮನ್ಯಾಗ ಕುಂತ ಆರಿಸ್ಲಿ ಅವ್ರ. ಅವ್ರಿಗೆ ನಾವು ಓಟ್ ಹಾಕಿಸ್ತೇವ್ ನಿಂತ ಕಾಸು ಊರಾಗ ಹಿರಿಯರೆಲ್ಲ ಕೂಡಿ. ಕಬ್ಬಿಗೆ ಬೆಲೆ ಕೊಡಾಕ ನಿಗದಿ ಮಾಡಾಕ್ ಬರುದಿಲ್ಲ, ಇವ್ರು ರಾಜಕಾರಣ ಮಾಡ್ತಾರಂತ. ರಾಜಕಾರಣ ದನ ಕಾಯಕ್ ಹೋಗ್ರ ನಿಮ್ಮನ್ನ ಎಲ್ಲಾರು ದನ ಕಾಯಕ. ಸಿಟ್ಟು ಅನ್ನೋದು ಐತಿಲ್ಲ ನಿಮಗ್ ರೈತರಿಗೆ? ಒಟ್ಟ ಹೊಕ್ಕ ಕಾಸು ಒಳಗ್ ಹೊಕ್ಕ ಕಟ್ಟೋದ್ರೆ ಹೆಂಗ್ ಕಟ್ಟಿಬೇಕಂದ್ರ ಇನ್ನೊಮ್ಮೆ ಓಟ್ ಕೇಳಾಕ ಬಂದಿರಬಾರ್ದು ಈ ಕಡೆ ಮಕ್ಕ ಹಾಕಿ ಕಾಸು ಅವ್ರು. ಹಂಗ ಮಾಡೋದಾದ್ರೆ ಇದನ್ನ ಹೋರಾಟ ಮಾಡ್ರಿ. ಅವ್ರ ಯಾರೋ ಗುರ್ಲಾಪುರದಾಗ ಅವ್ರೆಲ್ಲ ರೈತರು ಮಾಡತ್ತ, ಅವ್ರಿಗೆ ಬೇಕಾಗಿ ಮಾಡತ್ತಾರು, ನಮಗ್ ಬೇಕಾಗಿ ಮಾಡತ್ತಿಲ್ಲ ನೀವು. ನೋಡ್ರಿ, ಈಗ ನೀವು ನಿಂತವ್ ನಾವು ಈ ಡೊಂಬರಾಟ ಆಡಾಕ ನಿಂತಿರ್ತಾರಲ್ಲ, ಒಂದ್ ಕಡೆ ಬಂದ್ರ ಎಲ್ಲಾರು ಏನಪ್ಪಾ ಅಂತಂದ್ರ ನಮ್ಮದು ಬಲ ಐತ ಅನ್ನೋ ತೋರ್ಸಾಕ್ ಬರ್ತೈತಿ. ಹಿಂಗ್ ಸುತ್ತವರ ನಿಂತ್ರ ಇಲ್ಲೇನೋ ನಾಡಕ ಹಾವಗಾರ ಆಟ ಆಡ್ಸತ್ತಾರು, ನಾವು ನೋಡಾಕ ನಿಂತವು. ಹೆಂಗ್ರಿ ನಿಮಗ್ ತಿಳಿದಿಲ್ಲ? ಹಿಂಗ್ ಮಾಡಿದ್ರುನು ನಾವು ತಗೊಳಕ್ ತಯಾರಿಲ್ಲ. ಸ್ಟ್ರೈಕ್ ಮುಂದುವರಿಯುವುದನ, ಸ್ಟ್ರೈಕ್ ಮುಂದುವರಿಯುವುದನ. ಇಲ್ಲಿ ನಾವು ಕಬ್ಬು ಕಳ್ಸುದಿಲ್ಲ. ಮತ್ ಯಾರಾದ್ರೂ ರೈತರು ಕಬ್ಬು ಕಳ್ಸಕ್ ಹೋದಾಗ ಮೊನ್ನೆ ಖಾನಾಪುರ ಫ್ಯಾಕ್ಟ್ರಿ 200 ಟ್ರಕ್ ಬಂದಿತ್ತು. ಟ್ರಕ್ ಬಂದಾಗ ಅಲ್ಲಿ ಎಲ್ಲಾರು ರೈತರು ಹೋಗಿ ಗಾಡಿಗೆ ಬೆಂಕಿ ಹಚ್ತಾವ ಅಂತ ಹೇಳಿದಾರ. ಮತ್ ಇದನ್ನ ರೈತರ ಕೈಯಾಗ ಬರಬಾರ್ದ. ಖಾನಾಪುರ್ ಬಂದ್ ಮಾಡ್ಯಾರ ರೈತರು ಹೋಗಿ, ರಾತ್ರಿ ಹೋಗಿ ಮಾಡಿದಾರ. ಅದಕ್ಕೆ
ತಗೊಂಡಿಪ್ಪ, ಇನ್ನು ನಿಮ್ಮ ನಂಬ್ಕೊಂಡಿದ್ರೆ ಕೆಲಸ ಆಗಲ್ಲ ನಮ್ಮದು.
ಈಗ ನಮ್ಗೆ 3500 ಕೊಡತ್ತಾರಲ್ಲ, ನಮ್ ಕಬ್ಬು ಅವ್ರಿಗೆ ಬೇಕಾಗೈತಿ, ನಮ್ ಕಬ್ಬು ಅವ್ರಿಗೆ ಬೇಕಾಗೈತಿ. ಇನ್ನು ಶಾಂತಿ ಮಾತಾಡ್ತಾನೆ. ನಮ್ಮ ಕಬ್ಬು ಅವ್ರಿಗೆ ಕಬ್ಬು ಬೇಕಾಗೈತಿ, ನಾವು ಕಬ್ಬಿನ ಮಾಲಕರು. ವಿಚಾರ ಐತಲ್ಲೋ, ಹತ್ರ ಹೈವೇ ಅದ ಕುದುರೆ ನಮ್ಮದ ಹತ್ರ ಹೈವೇ. ನಾಳೆ ಕೇಳಿ ಮಾಡೋನು, ನಾಳೆ ಕೇಳಿ ಮಾಡೋನು. ಇವತ್ತು ಬಂದವ್ರು ನಮ್ಮ ಮನ್ಯಾಗ ನಮ್ಮ ಮಾವಾಗ ಆರಾಮಿಲ್ರಿ, ನಮ್ಮ ಚಿಗವಾಗ ಆರಾಮಿಲ್ರಿ, ನನ್ನ ಹೆಂಡತಿಗೆ ಆರಾಮಿಲ್ರಿ, ನನ್ನ ಮಕ್ಕಳಿಗೆ ಆರಾಮಿಲ್ರಿ ಅಂತ ಇವತ್ತು ಬಂದವ್ರು ಯಾರೂ ಬರೋದಿಲ್ಲ ನಾಳೆ. ಯಾಕಂದ್ರೆ ಹೈವೇ ಹತ್ತದೈತಿ, ಹೈವೇ ಹತ್ತದೈತಿ. ಹಿಂಗ ಆಗಬಾರದು. ಇನ್ನೂ ಅನೇಕ ವಿಷಯಗಳದಾವ. ಈ ರಫ್ತು ಆಮದ್ರ ಬಗ್ಗೆ ನೀವು ಸ್ವಲ್ಪ ತಿಳುವಳಿಕೆ ತಗೋರಿ. ಸುಮ್ಮನೆ ಹಂಗ ಮಾತಾಡಕ್ ಹೋಗ್ಬೇಡ್ರಿ.
ರಿಕವರಿ ಒಳಗ ನಮಗ ಲೂಟ್ ಲೂಟ್ ಹೊಡ್ಯಾತಾರ ಅವ್ರ. ತೂಕದಾಗ ಲೂಟ್ ಹೊಡ್ಯಾತಿಲ್ಲ, ರಿಕವರಿ ಒಳಗ ಲೂಟ್ ಹೊಡ್ಯಾತಾರ. 12 ಪಾಯಿಂಟ್ ಬಂದಾಗ 1 ಕ್ವಿಂಟಲ್ 12 ಕಿಲೋ ಸಕ್ಕರೆ ಆಕತ್ ನಮ್ಮದ. ನಮಗ್ ಸಕ್ರಿ ರೊಕ್ಕ ಕೊಡ್ರಂತ ಹೇಳತ್ತಿಲ್ಲ ನಾವು ಅವ್ರಿಗೆ. ಇವು ಅನ್ಯ ಪ್ರಾಡಕ್ಟ್ ಅದಾವಲ್ಲ, ಮೊಲಾಸಿಸ್, ಸ್ಪಿರಿಟ, ಕಾಕುಂಬಿ, ಇದ್ರ ರೊಕ್ಕ ಕೊಡ್ರು ಗೋಮಾಜಿಗೌಡ್ರ. ನೀವು ಸಕ್ರಿ ರೊಕ್ಕ ನೀವ ತಿನ್ರಿ, ಪುಕ್ಕಟ ಮಾಡ್ರಿ. ನೀವು ಪುಕ್ಕಟ ಮಾರ್ಕೊರಿಬೇಕಾರ ಅದನ್ನ ರೈತರಿಗೆ ಕೊಡ್ರಿ. ಇವತ್ತು ರಾಜೀನಾಮೆ ಕೊಟ್ಟು ಹೊರಗೆ ಹೋಗ್ಲಿ, ನಾವು ಸರ್ಕಾರ ನಡೆಸಿ ತೋರಿಸ್ತೇವೆ.
ಚಾಣೂರನು, ಅತಿ ಕ್ರೂರನು, ಘನಘೋರನು, ನಾ ಕಂಡ ಸುರ ನೀನೇನಾ? ನಿಸ್ಸೀಮನು, ಧೀಮಂತನು, ಏಕೈಕನು, ಜನದನಿಯ ಉಸಿರು ನೀನೇ.